ಲತಾ ತನ್ನ ತಾಯಿ ಮನೆಯಿಂದ ಮುಂಬೈಯಲ್ಲಿರುವ ಗಂಡನ ಮನೆಗೆ ಹೋಗಲು ಟ್ರೈನ್ ಹತ್ತುತ್ತಾಳೆ. ಅಷ್ಟರಲ್ಲಿ ಸುಮಾರು ಹದಿನೆಂಟು ವರ್ಷದ ಒಂದು ಹುಡುಗಿ ಅವಳ ಎದುರಿನ ಸೀಟಿನಲ್ಲಿ ಬಂದು ಕೂರುತ್ತಾಳೆ. ಲತಾ ಅವಳ ಮುಖ ನೋಡಿ ಒಂದು ಸಣ್ಣ ಕಿರುನಗಿಯನ್ನು ಬೀರಿದಾಗ ಆ ಹುಡುಗಿ ಕೂಡ ಲತಾನ ನೋಡಿ ನಗ್ತಾಳೆ. ನಂತರ ಸ್ವಲ್ಪ ಹೊತ್ತಿನ ಬಳಿಕ ಆ ಹುಡುಗಿ ತನ್ನ ಬ್ಯಾಗಿನಲ್ಲಿ ಏನೋ ಹುಡುಕಲು ಶುರು ಮಾಡ್ತಾಳೆ. ಕೊನೆಗೆ ಲತಾನಲ್ಲಿ ತನ್ನ ಮೊಬೈಲನ್ನು ತೋರಿಸಿ, ಇದಕ್ಕೆ ಆಗುವ ಚಾರ್ಜರ್ ನಿಮ್ಮ ಬಳಿ ಇದೆಯಾ ಎಂದು ಕೇಳ್ತಾಳೆ. ಆಗ ಲತಾ ಮೊಬೈಲ್ ನೋಡಿ, ಓ ಇದಕ್ಕಾಗುವ ಚಾರ್ಜರಾ, ನನ್ನ ಹತ್ರ ಇದೆ ಅಂತ ಹೇಳಿ ತನ್ನ ವ್ಯಾನಿಟಿ ಬ್ಯಾಗ್ನಿಂದ ತೆಗೆದುಕೊಳ್ಳುತ್ತಾಳೆ. ತಕ್ಷಣ ಹುಡುಗಿ ತನ್ನ ಮೊಬೈಲನ್ನು ಚಾರ್ಜ್ಗೆ ಹಾಕ್ತಾಳೆ. ಲತಾಳಿಗೆ ಆ ಹುಡುಗಿ ಯಾಕೋ ಸ್ವಲ್ಪ ಟೆನ್ಷನಲ್ಲಿ ಇದ್ದಾಳೆ ಅಂತ ಅನಿಸ್ತಾ ಇತ್ತು. ಹಾಗಾಗಿ ಮತ್ತೆ ಆ ಹುಡುಗಿಯಲ್ಲಿ, ಏನಮ್ಮ ಏನಾದರೂ ಪ್ರಾಬ್ಲಮ್ಮಾ ಅಂತ ಕೇಳ್ತಾಳೆ. ಆಗ ಅವಳು ಏನೂ ಇಲ್ಲ ಅಂತ ಹೇಳಿ ಸುಮ್ಮನಾಗ್ತಾಳೆ. ಸ್ವಲ್ಪ ಹೊತ್ತಿನ ಬಳಿಕ ಮೊಬೈಲನ್ನು ಚಾರ್ಜರ್ನಿಂದ ತೆಗೆದು ಅದರಲ್ಲಿದ್ದ ಸಿಮ್ಮನ್ನು ತೆಗೆದು ಅದಕ್ಕೆ ಹೊಸ ಸಿಮ್ಮನ್ನು ಹಾಕಿ ಮೊಬೈಲನ್ನು ರೀಸ್ಟಾರ್ಟ್ ಮಾಡ್ತಾಳೆ. ಆದರೆ ಅದು ನೆಟ್ವರ್ಕ್ ತೋರಿಸ್ತಾ ಇರಲಿಲ್ಲ. ಹುಡುಗಿಗೆ ಅದರ ಬಗ್ಗೆ ಐಡಿಯಾ ಕೂಡ ಇರಲಿಲ್ಲ. ಮತ್ತೆ ಮತ್ತೆ ಸಿಮ್ಮನ್ನು ತೆಗೆದು ಹಾಕಿ ಮಾಡ್ತಾ ಇದ್ಲು. ಆವಾಗ ಲತಾ ಅವಳಲ್ಲಿ ಏನಾಯಿತು ಮೊಬೈಲ್ಗೆ ಅಂದಾಗ, ನೋಡಿ ಅಕ್ಕ ಹೊಸ ಸಿಮ್ ಹಾಕಿದೆ, ಆದರೆ ನೆಟ್ವರ್ಕ್ ತೋರಿಸ್ತಾ ಇಲ್ಲ ಎಂದಾಗ ಲತಾ ಅವಳಿಂದ ಮೊಬೈಲ್ ತಗೊಂಡು, ಇದು ಹೊಸ ಸಿಮ್ ಅಲ್ವಾ, ಹಾಗಾಗಿ ಇನ್ನೂ ಆ್ಯಕ್ಟಿವೇಶನ್ ಆಗಲಿಲ್ಲ, ಇದು ಆ್ಯಕ್ಟಿವೇಶನ್ ಆಗಲು ಇನ್ನೂ ಸ್ವಲ್ಪ ಸಮಯ ಬೇಕು ಅಂತ ಹೇಳಿ ಆ ಮೊಬೈಲ್ನ ಹುಡುಗಿಗೆ ಹಿಂದಿರುಗಿಸ್ತಾಳೆ. ಹುಡುಗಿ ಟೆನ್ಷನ್ನಲ್ಲಿ ತನ್ನ ಕೈ ಬೆರಳನ್ನು ಹಿಸುಕುತ್ತಿದ್ದದ್ದನ್ನು ನೋಡಿದ ಲತಾ, ಯಾರಿಗಾದರೂ ಫೋನ್ ಮಾಡಲಿಕ್ಕಿದೆಯಾ, ಬೇಕಿದ್ರೆ ನನ್ನ ಮೊಬೈಲ್ನಲ್ಲಿ ಫೋನ್ ಮಾಡಬಹುದು ಅಂತ ಹೇಳಿದಾಗ ಹುಡುಗಿ ಪರವಾಗಿಲ್ಲ ಅಂತ ಹೇಳ್ತಾಳೆ. ಸ್ವಲ್ಪ ಸಮಯದ ನಂತರ ಅವಳ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ನೋಡಿದರೆ ಸಿಮ್ ಆ್ಯಕ್ಟಿವೇಶನ್ ಆಗಿತ್ತು. ತಕ್ಷಣ ಹುಡುಗಿ ಯಾರಿಗೋ ಕಾಲ್ ಮಾಡಿ, ನಾನು ಮುಂಬೈನ ಟ್ರೈನ್ ಹತ್ತಿದ್ದೇನೆ, ಹಾಗೆ ಹಳೆಯ ಸಿಮ್ನ ಬಿಸಾಡಿದೆ, ಇನ್ಯಾರೂ ನಮ್ಮನ್ನು ಹಿಡಿಯಲು ಆಗುವುದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ನಂತರ ಲತಾ ಅವಳಲ್ಲಿ ನಿನ್ನ ಹೆಸರು ಏನು ಅಂದಾಗ ಸ್ವಲ್ಪ ಆಲೋಚಿಸಿ ನಿಮ್ಗ್ಯಾಕೆ ಅಂತ ಸ್ವಲ್ಪ ರೂಡಾಗಿ ಹೇಳ್ತಾಳೆ. ಆಗ ಲತಾ ಏನಿಲ್ಲಮ್ಮ, ಸುಮ್ಮನೆ ಕೇಳಿದೆ ಅಂತ ಹೇಳ್ತಾಳೆ. ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ಮಾತ್ರ ಮುಂಬೈಗೆ ಹೋಗ್ತಾ ಇದ್ದೀನಿ, ಅಲ್ಲಿ ಯಾರಿದ್ದಾರೆ ಎಂದು ಲತಾ ಕೇಳಿದಾಗ ನನ್ನ ಗೆಳೆಯರ ಬಳಿ ಹೋಗ್ತಾ ಇದ್ದೇನೆ ಅಂತ ಹುಡುಗಿ ಹೇಳ್ತಾಳೆ. ಲತಾ ಮತ್ತೊಮ್ಮೆ ಗೆಳೆಯರ ಅಥವಾ ಗೆಳೆಯನ ಅಂತ ಸ್ವಲ್ಪ ವ್ಯಂಗ್ಯವಾಗಿ ಕೇಳಿದಾಗ ಆ ಹುಡುಗಿ ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಲತಾನಿಗೆ ಅವಳ ಪರಿಸ್ಥಿತಿ ಅರ್ಥವಾಯಿತು. ನಂತರ ಹುಡುಗ ಯಾರು, ಏನು ಕೆಲಸ ಮಾಡ್ತಾ ಇದ್ದಾನೆ, ನೀವು ಹೇಗೆ ಭೇಟಿಯಾದ್ರಿ ಅಂತ ಕೇಳಿದಾಗ ಆ ಹುಡುಗಿ ಮೂರು ತಿಂಗಳ ಹಿಂದೆ ಫೇಸ್ಬುಕ್ನ ಮೂಲಕ ನನಗೆ ಅವನ ಪರಿಚಯ ಆಯಿತು. ಚಾಟ್ ಮಾಡ್ತಾ ಮಾಡ್ತಾ ಸ್ನೇಹ ಪ್ರೀತಿಗೆ ತಿರುಗಿತು. ಅವನು ಮುಂಬೈನಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ನಮ್ಮ ಮನೆಯಲ್ಲಿ ಪ್ರೀತಿ ವಿಷಯ ತಿಳಿಸಲು ಭಯವಾಯಿತು. ಹಾಗಾಗಿ ಅವನು ನೀನು ಯಾರಿಗೂ ತಿಳಿಯದ ಹಾಗೆ ಮನೆ ಬಿಟ್ಟು ಬಾ, ನಾವಿಬ್ರು ಇಲ್ಲಿ ಮದುವೆಯಾಗೋಣ ಅಂತ ಹೇಳಿದ್ದಾನೆ. ಹಾಗಾಗಿ ಅವನ ಜೊತೆ ಜೀವನ ನಡೆಸಲು ಹೋಗ್ತಾ ಇದ್ದಾನೆ ಎಂದು ಹೇಳ್ತಾಳೆ.
ಆಗ ಲತಾ, ನೀನು ಸಿಮ್ನ ಯಾಕೆ ಚೇಂಜ್ ಮಾಡಿದೆ ಅಂತ ಕೇಳಿದಾಗ, ಅದು ನನ್ನ ಬಾಯ್ ಫ್ರೆಂಡ್ ಹೇಳಿರೋದು, ಬರುವಾಗ ನಿನ್ನ ಹಳೆಯ ಸಿಮ್ಮನ್ನು ಬಿಸಾಡಿ ಹೊಸ ಸಿಮ್ಮನ್ನು ಹಾಕಿಕೊಂಡು ಬಾ ಅಂತ ಹೇಳಿದ್ದಾನೆ. ಹಾಗಾಗಿ ನಾನು ಹೊಸ ಸಿಮ್ನ ಖರೀದಿಸಿದೆ. ಇದರಿಂದ ನನ್ನ ಮನೆಯವರು ಕೂಡ ನನ್ನನ್ನು ಪತ್ತೆ ಹಚ್ಚಲು ಸಾಧ್ಯವಿಲ್ಲ ಎಂದು ಹೇಳ್ತಾಳೆ. ನೀವು ಯಾವ ಕಡೆ ಹೋಗ್ತಾ ಇದ್ದೀರಾ, ನಿಮ್ಮ ಮನೆಯಲ್ಲಿ ಅಂತ ಕೇಳಿದಾಗ, ನಾನು ಕೂಡ ಮುಂಬೈಗೆ ಹೋಗ್ತಾ ಇದ್ದೇನೆ, ಅಲ್ಲಿ ನನ್ನ ಗಂಡನ ಮನೆ ಇದೆ, ನನಗೆ ಎರಡು ವರ್ಷದ ಒಂದು ಪುಟ್ಟ ಮಗು ಕೂಡ ಇದೆ ಅಂತ ಹೇಳಿ ತನ್ನ ಮೊಬೈಲ್ನಲ್ಲಿದ್ದ ಮಗುವಿನ ಫೋಟೋವನ್ನು ಲತಾ ಆ ಹುಡುಗಿಗೆ ತೋರಿಸ್ತಾಳೆ. ಆಗ ಆ ಹುಡುಗಿ, ಪಾಪು ತುಂಬ ಕ್ಯೂಟ್ ಆಗಿದೆ, ಏನು ಹೆಸರು ಅಂತ ಕೇಳಿದಾಗ, ಹೆಸರು ಆದ್ಯ, ನನಗೆ ಸ್ವಲ್ಪ ತಾಯಿ ಮನೆಯಲ್ಲಿ ಅರ್ಜೆಂಟ್ ಕೆಲಸ ಇದ್ದಿದ್ರಿಂದ ಮಗುನ ಗಂಡನ ಜೊತೆನೆ ಬಿಟ್ಟು ಬರಬೇಕಾಯಿತು. ನಿಮ್ಮ ಗಂಡ ಏನು ಕೆಲಸ ಮಾಡ್ತಾರೆ ಅಂತ ಹುಡುಗಿ ಕೇಳಿದಾಗ ಲತಾ, ಅವರು ಇಂಜಿನಿಯರ್, ನಮ್ಮದು ಕೂಡ ಲವ್ ಮ್ಯಾರೇಜ್ ಅಂತ ಹೇಳ್ತಾಳೆ. ಇದನ್ನು ಕೇಳಿಸಿಕೊಂಡ ಹುಡುಗಿ ತುಂಬ ಎಕ್ಸೈಟ್ಮೆಂಟಿಂದ, ಹೌದಾ, ನಿಮ್ಮದು ಕೂಡ ಲವ್ ಮ್ಯಾರೇಜಾ? ನಿಮಗೆ ನಿಮ್ಮ ಗಂಡ ಎಲ್ಲಿ ಸಿಕ್ಕಿದ್ರು? ನೀವು ಯಾವ ರೀತಿ ಭೇಟಿಯಾದ್ರಿ? ಎಷ್ಟು ವರ್ಷ ಪ್ರೀತಿ ಮಾಡಿದ್ರಿ? ನಿಮ್ಮ ಮದುವೆ ಹೇಗಾಯಿತು? ನಿಮ್ಮ ಮನೆಯವರು ಒಪ್ಪಿದ್ರ? ಹೀಗೆ ಒಂದೇ ಸಮನೆ ಪ್ರಶ್ನೆಯನ್ನು ಕೇಳ್ತಾಳೆ. ಆಗ ಲತಾ, ನಾನು ಕೂಡ ನನ್ನ ಗಂಡನನ್ನು ಭೇಟಿಯಾಗಿದ್ದು ಫೇಸ್ಬುಕ್ ಮೂಲಕನೇ. ನಮ್ಮಿಬ್ಬರ ಪರಿಚಯ ಆದ ನಂತರ ನಾವು ಒಂದು ಎರಡು ವರ್ಷಗಳ ಕಾಲ ಮಾತನಾಡುತ್ತಾ ಕೊನೆಗೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡ ನಂತರ ಮದುವೆಯಾಗಲು ನಿರ್ಧರಿಸಿದೆವು. ಅದು ಕೂಡ ಗುರು ಹಿರಿಯರ ಸಮ್ಮುಖದಲ್ಲಿ. ಅವರು ಯಾವತ್ತೂ ನನ್ನ ಮನೆ ಬಿಟ್ಟು ಓಡಿ ಬಾ, ನಾವಿಲ್ಲಿ ಜೀವನ ಮಾಡುವ ಅಂತ ಹೇಳಿಲ್ಲ. ನಿನ್ನ ಬಾಯ್ ಫ್ರೆಂಡ್ನ ಥರ ಅವರು ಪ್ಲ್ಯಾನ್ ಮಾಡಿಕೊಂಡು ನನ್ನನ್ನು ಮದುವೆಯಾಗಿದ್ದಲ್ಲ. ಬದಲಿಗೆ ನಮ್ಮ ಊರಿಗೆ ಅವರು ಅವರ ತಂದೆ ತಾಯಿಯ ಜೊತೆ ಖುದ್ದಾಗಿ ಬಂದು ನನ್ನ ತಂದೆಯಲ್ಲಿ, ನೀವು ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿ ಕೊಡ್ತೀರಾ, ನಾನವಳನ್ನು ನಿಮಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಕಾಳಜಿಯಿಂದ ನೋಡ್ಕೋತೇನೆ ಅಂತ ಹೇಳಿದರು. ನನ್ನ ತಂದೆ ಕೂಡ ಅವರ ನೇರ ನುಡಿ ನೋಡಿ ನಮಗೆ ಮದುವೆ ಮಾಡಿಸಿದ್ರು. ಲತಾಳ ಮಾತು ಕೇಳಿದ ಆ ಹುಡುಗಿ ಯಾಕೋ ಸ್ವಲ್ಪ ಮುಖಾನ ಸಪ್ಪಗೆ ಮಾಡಿಕೊಂಡ್ಲು. ಆಗ ಲತಾ, ನೋಡಮ್ಮ, ನಿನ್ನ ಅಕ್ಕನ ಸ್ಥಾನದಲ್ಲಿ ನಿಂತು ಒಂದು ಮಾತನ್ನು ಹೇಳಲು ಇಷ್ಟಪಡ್ತೀನಿ. ನೀನು ತುಂಬ ಚಿಕ್ಕ ಹುಡುಗಿ. ಒಂದು ವೇಳೆ ನಿನ್ನ ಹುಡುಗ ನಿನ್ನನ್ನು ನಿಜವಾಗಿಯೂ ಪ್ರೀತಿಸಿದ್ದರೆ ಈ ಥರ ಕದ್ದು ಮುಚ್ಚಿ ಪ್ಲ್ಯಾನ್ ಮಾಡಿಕೊಂಡು ಮನೆ ಬಿಟ್ಟು ಬಾ ಅಂತ ಯಾವತ್ತಿಗೂ ಹೇಳ್ತಾ ಇರಲಿಲ್ಲ. ಈ ವಯಸ್ಸಿನಲ್ಲಿ ಆಗೋದು ಕೇವಲ ಅಟ್ರಾಕ್ಷನ್, ಅದು ಪ್ರೀತಿಯಲ್ಲ. ಅದಲ್ಲದೆ ಅವನಿಗೆ ಬಿಸ್ನೆಸ್ ಇದೆ ಅಂತ ಹೇಳ್ತಾ ಇದೆಯಾ, ಆ ಬಿಸ್ನೆಸ್ ಆದರೂ ಏನು ಅಂತ ನಿನಗೆ ಗೊತ್ತಾ ಅಂತ ಲತಾ ಕೇಳಿದಾಗ ಆ ಹುಡುಗಿ ಇಲ್ಲ ಅಂತ ತಲೆ ತಗ್ಗಿಸ್ತಾಳೆ. ಹೋಗ್ಲಿ, ಅವನಿಗೆ ಹಿಂದೆ ಮುಂದೆ ಅಂತ ಯಾರಾದರೂ ಇದ್ದಾರಾ ಅಂತ ಕೇಳಿದಾಗ ಅದು ಕೂಡ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಹಿಂದೆ ಮುಂದೆ ಗೊತ್ತಿಲ್ಲದ ಒಬ್ಬ ಹುಡುಗನ ಜೊತೆ ಅವನು ಕರೆದ ಅಂತ ಯಾವ ಧೈರ್ಯದಿಂದ ಇಷ್ಟು ವರ್ಷ ಸಾಕಿದವರನ್ನು ಬಿಟ್ಟು ಬಂದೆ ಅಂತ ಲತಾ ಕೇಳಿದಾಗ ಹುಡುಗಿ ಒಂದೇ ಸಮನೆ ಅಳಲು ಶುರು ಮಾಡ್ತಾಳೆ.
ಅಷ್ಟರಲ್ಲಿ ಮುಂಬೈಗೆ ಬಂದು ತಲುಪಿದೆ ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ಆ ಹುಡುಗನ ಕಾಲ್ ಬರುತ್ತೆ. ಆಗ ಅವಳು ಒಂದು ಕ್ಷಣ ಲತಾಳ ಮುಖ ನೋಡ್ತಾಳೆ. ನಂತರ ಫೋನನ್ನು ಸ್ವಿಚ್ ಆಫ್ ಮಾಡಿ ಹೊಸ ಸಿಮ್ಮನ್ನು ತೆಗೆದು ಬಿಸಾಡ್ತಾಳೆ. ಲತಾಳ ಫೋನ್ ತಗೊಂಡು ತನ್ನ ತಂದೆಗೆ ಫೋನ್ ಮಾಡಿ, ಅಪ್ಪ ನನ್ನನ್ನು ದಯವಿಟ್ಟು ಕ್ಷಮಿಸಿ, ನನ್ನಿಂದ ಒಂದು ದೊಡ್ಡ ತಪ್ಪಾಗಿದೆ ಎಂದು ನಡೆದ ಘಟನೆಯನ್ನು ವಿವರಿಸ್ತಾಳೆ. ತಂದೆ, ನೀನೇನು ಯೋಚನೆ ಮಾಡಬೇಡಮ್ಮ, ಅಲ್ಲಿಂದ ಊರಿಗೆ ಟ್ರೈನ್ ಎಷ್ಟೊತ್ತಿಗೆ ಇದೆ ಅಂತ ತಿಳಿದು ಕೂಡಲೇ ಹೊರಡಿ ಬಾ, ನಾವು ನಿನಗೋಸ್ಕರ ಕಾಯ್ತಾ ಇರ್ತೀವಿ ಅಂತ ಹೇಳ್ತಾರೆ. ಆ ಹುಡುಗಿ ಲತಾನ ತಪ್ಕೊಂಡು ಜೋರಾಗಿ ಅಳ್ತಾಳೆ. ಲತಾ ಅವಳನ್ನು ಸಮಾಧಾನ ಪಡಿಸಿ ಸ್ವಲ್ಪ ಹೊತ್ತು ಸ್ಟೇಷನ್ನಲ್ಲೇ ಅವಳ ಜೊತೆ ನಿಂತು ನಂತರ ಅವಳನ್ನು ಊರಿನ ಟ್ರೈನ್ನಲ್ಲಿ ಹತ್ತಿಸಿ ಕಳುಹಿಸಿಕೊಡುವಾಗ ನನ್ನ ಹೆಸರು ಕಾವ್ಯ ಅಂತ ಹೇಳ್ತಾಳೆ. ಕೊನೆಗೆ ಲತಾಳ ಮೊಬೈಲ್ ನಂಬರ್ನ ತಗೊಂಡು ನಾನು ನಿಮಗೆ ಊರಿಗೆ ಹೋದ ನಂತರ ಹೊಸ ಸಿಮ್ ಹಾಕಿ ಫೋನ್ ಮಾಡ್ತೀನಿ ಅಂದಾಗ ಲತಾ, ಓ ದೇವ್ರೆ, ಮತ್ತೊಂದು ಸಿಮ್ಮ, ಇಬ್ಬರು ಜೋರಾಗಿ ನಗ್ತಾರೆ. ಕೊನೆಗೆ ಆ ಹುಡುಗಿ ಊರಿಗೆ ಹೊರಡ್ತಾಳೆ. ಲತಾ ಕೂಡ ಒಂದು ಹೆಣ್ಣು ಮಗಳ ಭವಿಷ್ಯವನ್ನು ಉಳಿಸಿದೆ ಎಂಬ ಸಂತೃಪ್ತಿ ಭಾವನೆಯಿಂದ ತನ್ನ ಮನೆಗೆ ಹೊರಡ್ತಾಳೆ. ಮಿತ್ರರೇ, ಈಗಿನ ಕಾಲದಲ್ಲಿ ಹೆಚ್ಚಿನ ಮಕ್ಕಳು ಆನ್ಲೈನ್ನಲ್ಲಿ ಸಿಕ್ಕಿ ಪ್ರೀತಿ ಪ್ರೇಮ ಎಂಬ ಬಲೆಯಲ್ಲಿ ಸಿಲುಕಿ ಯಾರು ಏನು ಅಂತ ಒಂದು ಸ್ವಲ್ಪನೂ ಯೋಚನೆ ಮಾಡದೆ ಅವರ ಜೊತೆ ಹೋಗಲು ಸಿದ್ಧರಾಗ್ತಾರೆ. ಈಗಿನ ಕಾಲದಲ್ಲಿ ತಂದೆ ತಾಯಿ ಮಕ್ಕಳಿಗೆ ಮೊಬೈಲ್ ತೆಗೆದುಕೊಡದಿದ್ದರೆ ಅದು ಅವರ ಸ್ಟೇಟಸ್ನ ಪ್ರಶ್ನೆ ಆಗುತ್ತೆ. ಹಾಗಾಗಿ ಎಲ್ಲರೂ ಮಕ್ಕಳಿಗೆ ಫೋನ್ ತೆಗೆದುಕೊಡ್ತಾರೆ. ಮೊಬೈಲ್ ತೆಗೆದುಕೊಡುವ ಮುಂಚೆ ಅದು ಅವರಿಗೆ ಅಗತ್ಯ ಇದೆಯಾ ಅಂತ ಸಾವಿರ ಸಲ ಯೋಚನೆ ಮಾಡಿ. ಒಂದು ವೇಳೆ ತೆಗೆದುಕೊಟ್ಟರೂ ಅವರು ಅದರಲ್ಲಿ ಏನು ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ನಿಗಾ ವಹಿಸ್ಕೊಳ್ಳಿ, ಇಲ್ಲಾಂದರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಈ ಪುಟ್ಟ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.